ಇದು ನಿಮ್ಮ ವಾಹಿನಿ ಕಲಾವೇದಿಕೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜನ್ಮ ದಿನಾಚರಣೆ ಹದಿನೆಂಟನೇ ಸಾಂಸ್ಕೃತಿಕ ಸಂಚನ ಇದು ನಿಮ್ಮ ವಾಹಿನಿ ಕಲಾವೇದಿಕೆ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜನ್ಮ ದಿನಾಚರಣೆ ಪ್ರಯುಕ್ತ ಹದಿನೆಂಟನೇ ಸಾಂಸ್ಕೃತಿಕ ಸಂಚನಾ ಕಾರ್ಯಕ್ರಮ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ ಆವರಣದಲ್ಲಿನ ನಯನ ಸಭಾಂಗಣದಲ್ಲಿ ಅದ್ದೂರಿಯಾಗಿ ಜರುಗಿತು ಕಳೆದ ಐದು ವರ್ಷಗಳಿಂದ ಇದು ನಿಮ್ಮ ವಾಹಿನಿ ಕಲಾವೇದಿಕೆಯು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಎಲೆಮರೆಯ ಕಾಯಿಗಳನ್ನು ಗುರುತಿಸುವ ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದೆ ಬಾರಿಯ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯ ಉಪಲೋಕಾಯುಕ್ತರಾದ ಗೌರವಾನ್ವಿತ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರ ಉದ್ಘಾಟಿಸಿದ್ರು ಸುವರ್ಣ ಕರ್ನಾಟಕ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಸಂಸ್ಥೆಯ ಅಧ್ಯಕ್ಷರಾದ ಗಂಡಸಿ ಸದಾನಂದ ಸ್ವಾಮಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಉಪ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಮಂಜುನಾಥ್ ಬಾಬು ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಅಧ್ಯಕ್ಷರಾದ ಡಾಕ್ಟರ್ ಟಿ ಶಿವಕುಮಾರ್ ನಗರ್ನವಿಲೆ ಜೂನಿಯರ್ ಅಪ್ಪು ಖ್ಯಾತಿಯ ಮೂಡಲಗಿ ಕೆಜಿಎಫ್ ಖ್ಯಾತಿಯ ನಟ ಅನ್ಮೋಲ್ ವಿಜಯ ಭಟ್ಕರ್ ಭೈರವಿ ನಾಟ್ಯ ಕಲಾರೂಪ ಸಂಸ್ಥೆ ಸಂಸ್ಥಾಪಕಿ ರೂಪಾ ಹೃಷಿಕೇಶ್ ಮತ್ತು ಸುಹಾಲಯ ಟ್ರಾವೆಲ್ಸ್ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ವೀರಭದ್ರಸ್ವಾಮಿ ವಿಕಾಸ ಮೊದಲಾದವರು ಭಾಗವಹಿಸಿದರು ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿಂಗ್ ವತಿಯಿಂದ ಆಯೋಜಿಸಲ್ಪಟ್ಟ ಈ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮೆರೆದ ಹನ್ನೆರಡು ಮಂದಿ ಸಾಧಕರಿಗೆ ಪ್ರಶಸ್ತಿಯನ್ನ ನೀಡಿ ಪುರಸ್ಕರಿಸಲಾಯಿತು ಕಾರ್ಯಕ್ರಮದ ಸಾಂಸ್ಕೃತಿಕ ಸಂಜೆಯಲ್ಲಿ ಹಲವಾರು ಸಂಘ ಸಂಸ್ಥೆಯ ಗಾಯಕರು ಕಲಾವಿದರು ಸಂಗೀತ ಹಾಗೂ ವೈವಿಧ್ಯಮಯ ನೃತ್ಯ ಪ್ರದರ್ಶನವನ್ನು ನೀಡಿದರು ಕಾರ್ಯಕ್ರಮದಲ್ಲಿ ನಾಲ್ಕು ನೂರಕ್ಕೂ ಹೆಚ್ಚು ಸಭಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಇದು ನಿಮ್ಮ ವಾಹಿನಿ ಕಲಾ ವೇದಿಕೆಯ ಸಂಸ್ಥಾಪಕರಾದ ಕಿಶೋರ್ ಕುಮಾರ್ ಕೆಎಸ್ ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಈ ಸಂದರ್ಭದಲ್ಲಿ ಲೀಹಾ ಕಲಾ ಕಲಾವೇದಿಕೆ ಮತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಇದರ ಸಂಯೋಜನೆಯ ಈ ಒಂದು ಕಾರ್ಯಕ್ರಮ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಹದಿನೆಂಟನೇ ಸಾಂಸ್ಕೃತಿಕ ಶಿಕ್ಷಣ ಮತ್ತು ಇದು ನಿಮ್ಮ ಕಲಾವಾಹಿನಿಯ ಐವತ್ತೊಂದನೆಯ ಕಾರ್ಯಕ್ರಮ ಮತ್ತು ಸರ್ವಾಂಗ ಪ್ರಬಲ ಆಟಗಾರ ತಪ್ಪಾಗಲಾರದು ಶ್ರೀ ಕಿಶೋರ್ ಕುಮಾರ್ ಪ್ರಧಾನ ಕಾರ್ಯದರ್ಶಿ ಇದು ನಿಮ್ಮ ವಾಹಿನಿ ಕಲಾ ವೇದಿಕೆ ವಿಶೇಷವಾಗಿ ಈ ದಿನದ ಕಾರ್ಯಕ್ರಮವನ್ನು ಆಯೋಜ ಆಯೋಜಿಸತಕ್ಕಂಥ ಈ ಒಂದು ಈ ನಿಮ್ಮ ವಾಹಿನಿ ಕಲಾ ವೇದಿಕೆಯ ಸಂಬಂಧಪಟ್ಟಂತಹ ಎಲ್ಲ ಕಾರಣೀಭೂತ ಕಾರ್ಯಕರ್ತರು ಕಿಶೋರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ ನೀವು ಇದಕ್ಕೆ ಉದ್ಘಾಟಕರಾಗಿ ಬರಬೇಕು ಮತ್ತು ನಮ್ಮೊಂದಿಗೆ ವೇದಿಕೆಯನ್ನು ಹಂಚಿಕೊಳ್ಬೇಕು ಅಂತಂದು ನನ್ನ ಬಂದು ವಿನಂತಿ ಮಾಡಿಕೊಂಡರು ನಾನು ಸಾಮಾನ್ಯಕ್ಕೆ ನನಗೆ ಯಾವುದೇ ಬೇರೆ ಫ್ರೀ ಆಕ್ಯುಪೇಷನ್ ಅಂತಂದರೆ ಮುಂಚೆನೆ ನಿಗದಿತವಾದಂತಹ ಯಾವುದೇ ಕಾರ್ಯಕ್ರಮಗಳು ಇಲ್ಲದಿದ್ದರೆ ನಾನು ಇಂಥ ಕಾರ್ಯಕ್ರಮವನ್ನು ನನ್ನ ಜೀವನದಲ್ಲಿ ಸಾಮಾನ್ಯ ತಪ್ಪಿಸ್ಕೊಳ್ಬೇಕು ಕಿಶೋರ್ ಕುಮಾರ್ ಮತ್ತು ಅವರೆಲ್ಲ ತಂಡದವರಿಗೆ ನಾನು ಶುಭ ಕೋರ್ತಿದ್ದೀನಿ ಯಾಕಂದ್ರೆ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೀತಾ ಇದೆ ನಮ್ಮ ಕನ್ನಡದ ಬಗ್ಗೆ ಹೆಮ್ಮೆ ಬರುವಂತ ಕಾರ್ಯಕ್ರಮಗಳನ್ನ ತಾವು ಮಾಡ್ತಾ ಇದ್ದೀರಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಇಡೀ ಪ್ರಪಂಚದಾದ್ಯಂತ ನೀವು ಮಾಡ್ಲಿಕ್ಕೆ ದೇವರು ನಿಮ್ಗೆ ಶಕ್ತಿ ಕೊಡ್ಲಿ ನಿಮ್ಗೆ ಆ ಒಂದು ಒಂದು ಮನಸ್ಸು ಕೊಡ್ಲಿ ಮತ್ತೆ ನಿಮ್ಗೆಲ್ಲರೂ ಸಹಕಾರ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಆ ಇವತ್ತೇನು ಮಸ್ಕಟ್ನಲ್ಲಿ ಮಾಡ್ಲಿಕ್ಕೆ ಬರ್ತಿದಿರಿ ಮಸ್ಕಟ್ ಅಷ್ಟೇ ಅಲ್ಲ ಪ್ರಪಂಚದ ಎಲ್ಲ ದೇಶಗಳಲ್ಲೂ ತಾವು ಕಾರ್ಯಕ್ರಮ ಮಾಡಲಿ ಅಂತ ಹೇಳಿ ಆರಿಸುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ದಯಮಾಡಿ ತಮ್ಮಲ್ಲಿ ಕ್ಷಮೆ ಕೋರ್ತಾ ಇದ್ದೀನಿ ಮತ್ತು ಆಯೋಜಕರಲ್ಲಿ ಕ್ಷಮೆ ಕೋರ್ತಾ ಇದ್ದೀನಿ ನಾನು ಅರ್ಜೆಂಟಾಗಿ ಹೋಗಬೇಕಾಗಿರೋದ್ರಿಂದ ಇಲ್ಲಿಂದ ತೆರಳಿಕ್ಕೆ ತಮ್ಮ ಅನುಮತಿ ಕೋರಿ ನಾನು ಓಡ್ತಿದ್ದೀನಿ ದಯವಿಟ್ಟು ಉಪಲಕ್ಷ ಸಹ ನನ್ನನ್ನು ಕ್ಷಮಿಸಬೇಕು ಸರ್ ಇಲ್ಲಿಂದ ವರ್ಡ್ಲಿಕ್ಕೆ ತಮ್ಮ ಅನುಮತಿಯನ್ನು ಸಹ ಕೋರ್ತಾ ಇದ್ದೀನಿ ಸರ್ ಥ್ಯಾಂಕ್ ಯು ಅತ್ಯಂತ ಯಶಸ್ವಿಯಾಗಿ ಕನ್ನಡದ ಹಿರಿಮೆ ನಮ್ಮ ಕನ್ನಡದ ಗಡಿಯನ್ನು ದಾಖಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕನ್ನಡದ ಕಂಪನ್ನು ಹಸರಿಸಲಿ ತೆಗೆದುಕೊಳ್ಳುತ್ತಾ ವಿಶ್ವ ಕನ್ನಡದ ಲನ್ ಮಸ್ಕತ್ನ ನಡೆಯುವ ವಿಶ್ವ ಕನ್ನಡ ರಾಜ್ಯ ಉಪಾಧ್ಯಕ್ಷರು ಕರ್ನಾಟಕ ವಿಶೇಷವಾಗಿ ಬೆಂಗಳೂರು ನಗರದ ವಿವಿಐಪಿ ಭದ್ರತಾ ವಿಭಾಗದ ಡಿಸಿ ನಿಮ್ಮ ವಾಹಿನಿ ಸಂಸ್ಥೆಯ ಮುಖ್ಯಸ್ಥರು ಅವರೇ ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ಮೂರನೇ ವಿಶ್ವ ಕನ್ನಡ ಹಬ್ಬದ ನಮ್ಮ ಪದಾಧಿಕಾರಿಗಳಾದ ನಮ್ಮ ಗೋಸಾಲ ವೆಂಚರ್ನ ವಿಕಾಸ್ ಅವರೇ ಮತ್ತು ನಮ್ಮ ಕಮಿಟಿಯಿಂದ ಬಂದಿರತಕ್ಕಂಥ ಪುಷ್ಪ ಅವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆತ್ಮೀಯರೇ ಈಗಾಗಲೇ ಹೇಳ್ದಂಗೆ ಸಾಹೇಬರು ಈ ನಮ್ಮ ಕಿಶೋರ ಬಗ್ಗೆ ನಮಗೆ ಭಾಳ ಅಭಿಮಾನ ಪ್ರೀತಿ ಯಾಕೆಂದರೆ ಅವರ ಒಂದು ಕಾರ್ಯಕ್ರಮದ ಒಂದು ಶಿಸ್ತು ಮತ್ತು ಅವರು ಮಾಡ್ತಕ್ಕಂಥ ಕೆಲಸಗಳು ಭಾಳ ಅದ್ಭುತ ಯಾಕೆಂದರೆ ಕೊರೋನಾ ಸಂದರ್ಭದಲ್ಲಿ ಬೇಕಾದಷ್ಟು ಸೇವೆಗಳನ್ನು ಮಾಡಿದ್ದಾರೆ ಅವರ ಸೇವೆಗಳನ್ನು ಹೇಳ್ತಾ ಹೋದರೆ ಸಮಯ ಸಾಲಲ್ಲ ಹಾಗಾಗಿ ನಾನು ಬೇಗ ಹೇಳಿ ಮುಗಿಸ್ಬಿಡ್ತೀನಿ ಒಂದು ವೇದಿಕೆ ಸಿಗಬೇಕು ಅಂದ್ರೆ ಎಷ್ಟು ಅವಮಾನಗಳಾಗ್ತಿತ್ತು ವೇದಿಕೆಗಳು ಸಿಗ್ತಾ ಇರಲಿಲ್ಲ ಯಾಕೆಂದರೆ ಮೊಟ್ಟ ಮೊದಲಿಗೆ ಪ್ರಾರಂಭದಲ್ಲಿ ವೇದಿಕೆ ಕೊಟ್ಟಂಥವರು ನನ್ನ ಸಹೋದರ ಸದಾನಂದ ಸ್ವಾಮಿಯವರು ನಾನು ಯಾವತ್ತೂ ಮರೆಯಲ್ಲ ಅವರನ್ನು ಹಾಗಾಗಿ ಇವತ್ತು ವೇದಿಕೆನ ಕಲ್ಪಿಸ್ಕೊಡ್ತಾ ಇರೋವಂಥವರು ನಮ್ಮ ಕಿಶೋರು ಇವತ್ತು ನೋಡಿ ಇವತ್ತೆಲ್ಲ ಮಕ್ಕಳಿಗೆ ಒಂದು ಒಳ್ಳೊಳ್ಳೆ ವೇದಿಕೆ ಸಿಕ್ಕಿದೆ ಇವರೆಲ್ಲ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಕಲಾವಿದರಾಗಿ ಬೆಳೀತಾರೆ ಅದರದ್ದು ಪುಣ್ಯ ನಮ್ಮ ಕಿಶೋರವ್ರಿಗೆ ಸಿಗಬೇಕು ಅಂತಾನು ಹೇಳಕ್ಕೆ ಇಷ್ಟಪಡ್ತೀನಿ ಸಾಹೇಬರು ಗುರುಗಳ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದ್ರು ಆದರೆ ಇವತ್ತು ನಾವು ಕೂಡ ಗುರುಗಳಂದರೆ ಇವತ್ತು ಕೂಡ ನಾವು ಸಾಷ್ಟಾಗಿ ನಮಸ್ಕಾರಗಳನ್ನು ಮಾಡ್ತೀವಿ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಸಂಸ್ಥೆ ಏನಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿಲ್ಲ ಅಂಥದ್ದು ಈಗಾಗಲೇ ಸುಮಾರು ದೇಶಗಳಲ್ಲಿ ನಮ್ಮ ಸಂಸ್ಥೆ ಬೆಳೆದು ನಿಂತಿದೆ ಇವತ್ತು ನಮ್ಮ ಕಿಶೋರ್ ಅವ್ರನ್ನ ರಾಜ್ಯ ಮಟ್ಟದ ರಾಜ್ಯಕ್ಕೆ ಅವ್ರನ್ನ ಉಪಾಧ್ಯಕ್ಷನಾಗಿ ನೇಮಕ ಮಾಡ್ತಾ ಇದ್ದೀವಿ ನಿಮ್ಮ ಎಲ್ಲರ ಆಶೀರ್ವಾದ ಅಂತ ನಾನು ಜನಪಿ ನನಗೆ ಅವಕಾಶ ಕೊಟ್ಟಂತ ಅವರು ಮತ್ತೆ ಎಲ್ಲರಿಗೂ ಒಂದಿಸಿದ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕನ್ನಡಕ ಮಾತು ನಿಜವಾಗ್ಲೂ ಕಿಶೋರ್ ಸರ್ ತುಂಬ ಹೆಮ್ಮೆ ಅನಿಸುತ್ತೆ ಯಾಕೆ ಅಂದರೆ ಭರತನಾಟ್ಯ ಮತ್ತು ಸಂಗೀತ ಇದೆಲ್ಲ ಕೂಡ ದೇವರಿಗೆ ಹತ್ರ ಆಗುವಂತಹ ದಾರಿ ಸೊ ಅಷ್ಟು ಸುಲಭವಾಗಿ ಎಲ್ಲರಿಗೂ ಸಿಗೋದಿಲ್ಲ ಇವಾಗಿನ ಜನ್ರೇಷನಲ್ಲಿ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿನ ಉಳಿಸೋದು ತುಂಬ ಒಂಥರ ಕಷ್ಟವಾದ ಸನ್ನಿವೇಶ ಅನ್ನಿಸ್ತಾ ಇದೆ ಸೊ ಅಂಥದ್ರಲ್ಲಿ ಕಿಶೋರ್ ಸರ್ ಯಾವಾಗಲೂ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಮಾಡಿ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಿಗೆ ಚಾನ್ಸ್ ಕೊಡ್ತಾರೆ ಸೊ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಉಡಿಲಿ ಅಂತ ಸೊ ಅದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ ಹಾಗೆ ನಮ್ಮ ಕನ್ನಡದ ಕಂಪು ಬೇರೆ ದೇಶದಲ್ಲೂ ಕೂಡ ಹಾಕ್ತಾ ಇದೆ ಅಂದರೆ ನಿಜಕ್ಕೂ ಖುಷಿ ಆಗುತ್ತೆ ಸೊ ನಿಮ್ಮ ಈ ಕೆಲಸಕ್ಕೆ ನನ್ನ ಹೃತ್ಪೂರಕ ಸರ್